ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವಿವತ್ತ ಸಾಬುದಾನಿ ಚೂಡಾ ಮಾಡೀವ್ರಿ. ಸಾಬುದಾನಿ ಚೂಡಾ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಇವು ಬೇಕ್ರಿ ಅಂಗಡ್ಯಾಗ ಸಿಗ್ತಾವ್ರಿ. ನಾವು ಇವತ್ತ ಮನ್ಯಾಗನ ಮಾಡೇದಿವ್ರಿ. ಅವನ್ನ ಹೆಂಗ್ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ಇವನ್ನ ಸಾಬುದಾನಿ ನಾವು ಕೊಂಡು ತಂದೀವ್ರಿ. ಇವನ್ನ ನೋಡ್ರಿ, ಇಷ್ಟು ಕೊಂಡ ಅದಾವ್ರಿ. ಇವು ಪಾವ್ ಕೆ ಜಿ ತಂದೀವ್ರಿ ನಾವು. ನೋಡ್ರಿ, ಈಗ ಇಷ್ಟು ಕೊಂಡ ಇದ್ರಲ್ಲಿ ಏನ ಮಾಡಿದ್ವಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮ್ಯಾಲ ಒಂದ್ ಕಡಾವಂಗಿಗೆ ಎಣ್ಣೆ ಹಾಕ್ಯವ್ರಿ. ಎಣ್ಣೆ ಅಂತೂ ಫುಲ್ ಕಾದೈತಿ. ಎಣ್ಣೆ ಫುಲ್ ಕಾದಿರ್ಬೇಕ್ರಿ. ನೋಡ್ರಿ, ಈಗ ಹಾಕಿದ ಗುಪ್ಲೆ ಎಣ್ಣೆಯಾಗ ಯಾವ ರೀತಿ ಅಷ್ಟು ಪೂರ್ತಿ ಪಳ್ಳಂಗೆ ಆಗಿ ಹೆಂಗ ತಲೆಯಾಡಕತ್ಯಾವ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಪೂರ್ತಿ ಪಳ್ಳಾಗಿ ಮ್ಯಾಲ ಬಂದಿಂದ ಅಷ್ಟು ಈ ರೀತಿ ಚಮಚದ್ಲೆ ತಕ್ಕೊಂಡ್ಬಿಡೋದ್ರ ಅವನ. ಇವನ್ನ ಜಾಸ್ತಿ ಆ, ಉಪವಾಸ ಮಾಡಿದಾಗ ತಿಂತಾರ್ರಿ, ಏಕಾದಶಿ ಅತಿ ಇದ್ದಾಗ. ನಾವು ಈ ಪಂಚಮಿಗೆ ಮಾಡಿ ತೋರ್ಸಿವ್ರಿ ಇವತ್ತರ್ನ. ನೋಡ್ರಿ, ಇಲ್ಲಿ ಈ ರೀತಿ ಕರದ ತಕ್ಕೊಳಕತ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ ನೋಡ್ರಿ, ಮತ್ತ ಎರಡನೇ ಸಲ ಹಾಕಾಕತ್ತೀವಿ ನೋಡ್ರಿ. ಈಗ ಪಾವ್ ಕೆ ಜಿಗೆ ಅಂದ್ರ ಪಾವ್ ಕಿಲೋ ನಾವು ಮಾಡಿದ್ದುವ ಬೇಕರಿ ಅಂಗಡಿಯಾಗ ತಂದೀವಿ ಅಂದ್ರ ಎಷ್ಟು ಬರ್ತಾವು. ಇಲ್ಲೇ ನಾವು ಪಾವ್ ಕಿಲೋದು ಮನ್ಯಾಗನ ಮಾಡ್ಕೊಂದಿವಿ ಅಂದ್ರ, ಕರ್ಕೊಂಡಿವಿ ಅಂದ್ರ ಎಷ್ಟು ಕೊಂಡ ಹಾಕಾವ್ ನೋಡ್ರಿ. ಎಲ್ಲಾರು ಸೇರಿ ತಿನ್ಬೋದ್ರಿ ಮನೆ ಮಂದಿ ಎಲ್ಲ. ಅಷ್ಟು ಕೊಂಡ ಆಗ್ಯಾವ್ರಿ. ಒಂದ ಸಲ ತಿಂದ್ರುನು ಅವೇನ್ ಖಾಲಿ ಆಗೋದಿಲ್ರಿ, ಅಷ್ಟು ಕೊಂಡ ಹಾಕಾವು ನೋಡ್ರಿ. ಇಲ್ಲೇ ಅಷ್ಟು ತಕ್ಕೊಳಕತ್ತೀವಿ ನೋಡ್ರಿ ನಾವು ಎರಡನೇ ಸಲ ಕರ್ದದ್ದುನು. ನೋಡ್ರಿ, ಮ್ಯಾಗಿಂದ ಬೀಳ್ಬೇಕಾದ್ರ ಮುತ್ತು ಬಿದ್ದಂಗ ಕಾಣಕತ್ತೇವ್ರಿ. ಇಲ್ಲಿ ನೋಡ್ರಿ, ಒಂದ್ ಕಪ್ಪ ಶೇಂಗಾ ತಗೊಂಡೇವ್ರಿ. ಕಪ್ ಅಂದ್ರ ಕಪ್ ಅಲ್ರಿ, ಅಜ್ಮಸ್ ಮನ್ಯಾನ ಪಾತ್ರೆಯಲ್ಲಿ ತಗೊಂಡೇವ್ರಿ ನಾವು. ನೋಡ್ರಿ, ಅದಕ್ಕ ಎಷ್ಟ್ ಬೇಕು ನೋಡ್ಕೊಂಡ ಹಾಕೊಳದ್ರಿ. ಈ ರೀತಿ ಕರದ ತಕ್ಕೊಳಕತ್ತೀವಿ ನೋಡ್ರಿ. ಇಷ್ಟು ಕೆಂಪಾದು ಅಂದ್ರನ ತೆಗಿಬೇಕ್ರಿ, ಅಂದ್ರ ಕುರು ಕುರು ಆಗಿರ್ತಾವ್ರಿ ಅವು. ನೋಡ್ರಿ, ಇಲ್ಲಿ ಶೇಂಗಾ ಅಷ್ಟು ತಕ್ಕೊಂದಿವು. ಶೇಂಗಾ ಆದಿಂದ ಕರಿಬೇವಿನ ಎಲೆ ಐತಿ ನೋಡ್ರಿ. ಇದು ಪೂರ್ತಿ ಎಣ್ಣೆಯಾಗ ಬಿಟ್ಟಿಲ್ಲ ನಾವು, ಚಮಚದೊಳಗನ ಇಟ್ಟ ಈ ರೀತಿ ಅಳಗ್ಯಾಡ್ಸಿ ತಕ್ಕೊಂಡ್ಬಿಟ್ಟಿವ್ರಿ ಅವತ್ತರ್ನ. ನೋಡ್ರಿ, ಈಗ ಈ ರೀತಿ ಕುರು ಕುರು ಅದು ಅಂದ್ರ ತೆಗೆದ್ ಬಿಡುದ್ರಿ ಅವತರ್ನು.
ನೋಡ್ರಿ ಈಗ ಇಷ್ಟಾದ್ರ ಮುಗೀತ್ರಿ. ಇದು ಕೊಬ್ಬರಿ ಐತ್ರಿ, ಇದು ತೆಳ್ಳಗ ಕೊಬ್ಬರಿ ಕಟ್ ಮಾಡ್ಕೊಂಡಿವ್ರಿ. ಕೊಬ್ಬರಿ ಆದ ನಂತರ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದ್ ಎರಡರಿಂದ ಮೂರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೊಂಡಿವ್ರಿ ನಾವು. ಒಬ್ಬೊಬ್ರು ಇವ್ರನ್ನ ಸ್ವೀಟ್ ಸಾಬುದಾನಿ ಅಷ್ಟ ಮಾಡಿರ್ತಾರ್ರಿ. ಇದಕ್ಕೆ ಈ ರೀತಿ ಏನು ಹಾಕಂಗಿಲ್ರಿ, ಮೆಣಸಿನ್ಕಾಯಿ ಅತಿ ಹಾಕಂಗಿಲ್ರಿ. ನಾವಿಲ್ಲೇ ಮೆಣಸಿನ್ಕಾಯಿ, ಕೊಬ್ಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿವ್ರಿ. ಈಗ ನೋಡ್ರಿ ಉಪ್ಪು ಹಾಕಾಕತ್ತಿದೀವಿ ಇಲ್ಲಿ ರುಚಿಗೆ ತಕ್ಕಷ್ಟ. ಉಪ್ಪು ಆದ ನಂತರ ಇದು ಸಕ್ಕರೆ ಹಾಕಾಕತ್ತೀವ್ರಿ. ಸಕ್ಕರೆ ಸ್ವಲ್ಪ ಹಾಕಿವ್ರಿ ನಾವು, ಸ್ವೀಟ್ ಮಾಡಿಲ್ರಿ ಇವ್ರನ್ನ, ಒಂದ್ ಸ್ವಲ್ಪ ಖಾರ ಖಾರ ಮಾಡೀವ್ರಿ. ಎರಡು ನೋಡ್ರಿ ಉಪ್ಪ ಸಕ್ಕರೆ ಆದಿಂದ ಈ ರೀತಿ ಚಲೋತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಅವತರನ. ಎಲ್ಲ ಒಂದೊಂದು ಕಾಳಿಗೂ ಹತ್ಕೋಬೇಕ್ರಿ ಅದು. ಈ ರೀತಿ ಕೈಲೇ ಒಂದ್ ಸ್ವಲ್ಪ ತೆಳಗ ಮೇಲ ತೆಳಗ ಮೇಲ ಅಳಿಗಾಡಿಸ್ಬೇಕ್ರಿ ಉತ್ತರನ ಸಾಬುದಾನಿ. ನೋಡ್ರಿ ಇಲ್ಲಿ ಇಷ್ಟ ರೀತಿ ಇಷ್ಟ ಆತಂದ್ರ ಮುಗಿದ್ ಬಿಡ್ತ್ರಿ. ಈಗ ನೋಡ್ರಿ ಇಲ್ಲಿ ಕರ್ಕೊಂಡಂತ ಶೇಂಗಾ ತಂದ ಸೇರ್ಸಾಕತ್ತೀವಿ ನೋಡ್ರಿ. ನೋಡ್ರಿ ಶೇಂಗಾ ಹಾಕಿದ್ದಿಂದ ಇಲ್ಲಿ ಕೊಬ್ಬರಿ ಮತ್ತ ಮೆಣಸಿನ್ಕಾಯಿ ಹಾಕಿದ್ವಿ ನೋಡ್ರಿ ಕರ್ಕೊಂಡದ್ದು. ಇದು ಕರಿಬೇವಿನ ಎಲೆ ಐತ್ರಿ. ಒಬ್ಬೊಬ್ರು ಗೋಡಂಬಿ ಹಿಂಗ್ ಮನುಕ ಎಲ್ಲಾ ತರ ಹಾಕಿರ್ತಾರ್ರಿ. ನಾವು ಅವನ್ನೇನ್ ಹಾಕಿಲ್ಲ, ಹಾಕೋಬೋದು, ಇಲ್ಲಾರ ಇಷ್ಟ ಆದ್ರೂ ಮಾಡ್ಬೋದ್ರಿ, ಅದೇನ್ ಹಾಕಬೇಕತ್ತೇನಿಲ್ಲ. ನೋಡ್ರಿ ಈಗ ಈ ರೀತಿ ಮಾಡ್ಕೊಂಡಿವ್ರಿ, ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ ಈಗ ಎಷ್ಟು ಕೊಂಡ ಆಗ್ಯಾವ ನೋಡ್ರಿ, ಒಟ್ಟ ಒಟ್ಟ ಪಾವ್ ಕೆ ಜಿ ನೋಡ್ರಿ ಅವು. ನೋಡ್ರಿ ಈಗ ಮಾಡಿದಂಥ ಸಾಬುದಾನಿ ಚೌಡ ತಂದ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವ್ರಿ ನಾವಿಲ್ಲಿ. ನೋಡ್ರಿ ಈಗ ಇದೇ ರೀತಿ ಎಲ್ಲಾ ತರ ನೋಡ್ರಿ ಅದ್ರೊಳಗೆ ಎಷ್ಟು ಕಾಣಕತ್ಯಾವು. ಕರಿಬೇವ, ಕೊಬ್ಬರಿ, ಶೇಂಗಾ, ಮೆಣಸಿನ್ಕಾಯಿ ಎಲ್ಲ ಎಷ್ಟು ಚಂದ ಕಾಣಕತ್ತೈತಿ ನೋಡ್ರಿ ಪ್ಲೇಟಿಗೆ ಹಾಕಿದಾಗ. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.